ನುಗ್ಗೆಕಾಯಿ ಗೊಜ್ಜು ಅನ್ನಕ್ಕೆ ಅನ್ನಕ್ಕೆ ಕಲಸಿದ ನುಗ್ಗೆಕಾಯಿಯ ಪಲ್ಯ ಅಥವಾ ಗೊಜ್ಜು. poornashri srushtiಗೆ ಸ್ವಾಗತ. ಈ ನುಗ್ಗೆಕಾಯಿ ಇಟ್ಕೊಂಡಿದ್ದೀನಿ, ಇದನ್ನು ಇವಾಗ ಹೆಚ್ಕೊಳ್ತೀನಿ. ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೆ ಬಾಣಲೆಗೆ, ಸಾಸಿವೆ ಹಾಕಿದ್ದೆ, ಈಗ ಚಿಟ್ಗುಟ್ಟಿದೆ. ಈಗ ಹೆಚ್ಚಿರೋ ನುಗ್ಗೆಕಾಯಿ ಹೋಳನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನುಗ್ಗೆಕಾಯಿ ಎಲ್ಲ ಮೆತ್ತಗಾಗೋಷ್ಟರಲ್ಲಿ ಇದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಹೀಗೆ ಎಲ್ಲ ಕಡೆ ಕ್ಲೀನ್ ಮಾಡ್ಕೋಬೇಕು. ಈ ಕಡೆಯೂ ಅಷ್ಟೇ ಸಿಪ್ಪೆ ಇರೋದು, ಮತ್ತು ಈ ಕಡೆಯೂ ಸ್ವಲ್ಪ ಬಿಳಿ ಭಾಗ ಎಲ್ಲ ಇರುತ್ತಲ್ಲ, ಇಂಥದ್ದೆಲ್ಲ ತೆಗೆದುಬಿಟ್ರೆ ಸಿಪ್ಪೆ ಥರ ಸಿಗೋದಿಲ್ಲ. ಆ ಥರ ಮಾಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಈರುಳ್ಳಿ, ಹೆಚ್ಚಿರೋದು ಈರುಳ್ಳಿ, ಮತ್ತು ಸ್ವಲ್ಪ ಸಾರಿನ ಪುಡಿ ಅಥವಾ ನಿಮ್ಮ ಹತ್ರ ಹುಳಿ ಪುಡಿ ಇದ್ದರೆ ಹುಳಿ ಪುಡಿನೇ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ. ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ಈ ಹೋಳನ್ನು ಮೂರ್ನಾಲ್ಕು ನಿಮಿಷ ಈ ಥರ ಎಣ್ಣೆಯಲ್ಲೇ ಹುರಿದಿದ್ದೀನಿ, ಮಧ್ಯೆ ಬಿಟ್ಟು ಬಿಟ್ಟು. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಕ್ಕೆ ಬಿಡೋದು ಬಿಡೋಣ. ಮುಚ್ಚೋಣ ಒಂದು ಪಾತ್ರೆನ, ಒಂದು ತಟ್ಟೆನ. ನೀರಲ್ಲಿ ನಾನು ಒಂದು ನಾಲ್ಕೈದು ನಿಮಿಷ ಬೇಯಿಸಿದೆ. ಇವಾಗ ನಾವು ಈ ರುಬ್ಕೊಂಡಿರೋದನ್ನೆಲ್ಲ ಹಾಕ್ಕೊಳ್ಳೋಣ. ಈಗ ಮಿಕ್ಸಿಯಲ್ಲಿ ರುಬ್ಬಿದ್ದನ್ನೆಲ್ಲ ಹಾಕ್ಕೊಂಡು ಜಾರ್ ತೊಳೆದ ನೀರು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಿಮಗೆ ಎಷ್ಟು ಗಟ್ಟಿಯಾಗಿ ಬೇಕನ್ಸುತ್ತೋ ಅಷ್ಟು ಗಟ್ಟಿಯಾಗಿ ಆಗೋವರೆಗೂ ಸ್ವಲ್ಪ ಇಂಗಿಸ್ಕೋಬೇಕು, ಕುದಿಸ್ಬೇಕು. ಅಷ್ಟರಲ್ಲಿ ಈ ಹೋಳಿಗೆಲ್ಲ ಅದು ಉಪ್ಪು ಖಾರ ಕೂಡ ಹಿಡಿಯುತ್ತೆ. ನೋಡಿ, ಇನ್ನೊಂದು ನಾಲ್ಕೈದು ನಿಮಿಷ ಇದನ್ನು ಕುದಿಸಿದ್ದೀನಿ. ಇವಾಗ ಸಾಕು, ಇದು ಒಲೆ ಆರಿಸಿದೆ. ಈಗ ಇದಕ್ಕಿಂತ ಗಟ್ಟಿಯಾಗಬೇಕು ಪಲ್ಯ ಥರ ಅಂದರೆ ಇನ್ನೂ ನೀರು ಕಮ್ಮಿ ಹಾಕಿ ಇಂಗಿಸ್ಕೋಬಹುದು. ಇದು ಗೊಜ್ಜು ಅನ್ನಕ್ಕೆ ಕಲಿಸ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಹೋಳನ್ನು ಚೀಪ್ಕೊಂಡು ತಿನ್ನೋದು ಗೊತ್ತೇ ಇದೆ ಅಲ್ವಾ. ನುಗ್ಗೆಕಾಯಿನ ಬರೀ ಸಾರು ಮಾಡೋ ಬದಲು ಈ ಥರ ಕೂಡ ಮಾಡಿ ಸವಿಬಹುದು. ನೋಡಿ, ತಣ್ಣಗಾದ್ಮೇಲೆ ಈ ಥರ ಎಲ್ಲ ಹೀರ್ಕೊಂಡ್ಬಿಟ್ಟಿರುತ್ತೆ.